ಡ್ರೋನ್ ಪ್ರತಾಪ್ ಅವರು ಸೈಂಟಿಸ್ಟ್ ಅಲ್ವಾ? ಇಲ್ಲಿ ನೋಡಿ ಏನ್ ಮಾಡ್ತಿದ್ದಾರೆ, Dance ಮಾಡ್ತಾ ಇದ್ದಾರೆ. ಹೌದು, ತುಮಕೂರು ಯೂನಿವರ್ಸಿಟಿಗೆ ಹೋದಂತ ಪ್ರತಾಪ್ ಅವರು ಮಹಿಳೆಯರ ಜೊತೆ ಸೇರಿ Dance ಮಾಡ್ತಾರೆ. ಈಗ ಸಾಕಷ್ಟು ಟ್ರೋಲ್ಗೂ ಕೂಡ ಒಳಗಾಗ್ತಾ ಇದ್ದಾರೆ ಇದೀಗ ಡ್ರೋನ್ ಪ್ರತಾಪ್ ಅವರು. ಯಾಕೆಂದ್ರೆ ಡ್ರೋನ್ ಪ್ರತಾಪ್ ಅವರು ಕೆಲಸ ಮಾಡೋದನ್ನ ಬಿಟ್ಟು ಈ ರೀತಿ ಒಂದು ಫಂಕ್ಷನ್ ಗಳಿಗೆ ಹೋಗುವುದು, Dance ಮಾಡೋದು ಎಲ್ಲವನ್ನೂ ಕೂಡ ಮಾಡ್ತಿರಲ್ಲ. ಸೊ ಹಾಗಾಗಿ ಸಾಕಷ್ಟು ಜನ ಬೈತಾ ಇದ್ದಾರೆ, ಗೇಲಿ ಮಾಡ್ತಿದ್ದಾರೆ. ಸೈಂಟಿಸ್ಟ್ ಅಂತ ಒಂದು ಪ್ರೊಫೈಲ್ ಅಲ್ಲಿ ಹಾಕೊಂಡು ಇವ್ರು ನೋಡಿದ್ರೆ ಈ ರೀತಿ ಕಾಲೇಜ್ ಫಂಕ್ಷನ್ ಗಳಿಗೆ ಹೋಗುದು, Dance ಮಾಡೋದು, ಮಹಿಳೆಯರ ಜೊತೆ ಎಲ್ಲವನ್ನೂ ಕೂಡ ಮಾಡ್ತಿದ್ರಲ್ಲ. ಹೀಗಾಗಿ ಸಾಕಷ್ಟು ಜನ ಕೂಡ ಕಣ್ಣು ಹಾಕಿದ್ದಾರೆ. ಸೊ ನೀವೇನಂತೀರಾ ಇದ್ರ ಬಗ್ಗೆ? ಪ್ರತಾಪ್ ಮಾಡ್ತಿರುವುದು ಸರಿನಾ? ಇದೀಗ ಯೂನಿವರ್ಸಿಟಿಗೆ ಹೋದಂತ ಪ್ರತಾಪ್ ಅವ್ರು ಗೆಸ್ಟ್ ಆಗಿ ಹೋಗಿರ್ತಾರೆ. ಸೊ ಅಲ್ಲಿ ಇರುವಂತಹ ಕಾಲೇಜ್ ಸ್ಟೂಡೆಂಟ್ಸ್ ಗಳ ಜೊತೆ Dance ಮಾಡ್ತಾರೆ, ಹುಡುಗಿಯರ ಜೊತೆ Dance ಮಾಡ್ತಾರೆ. ಅದು ಡಿಬಾಸ್ ದರ್ಶನ್ ಅವರ ಸಾಂಗಿಗೆ Dance ಮಾಡ್ತಾರೆ. ಪ್ರತಾಪ್ ಅವ್ರನ್ನ ತುಂಬಾ ಜನ ಇಷ್ಟಪಡ್ತಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಅನ್ನು ಕೂಡ ಮಾಡ್ತಿದ್ದಾರೆ ಪ್ರತಾಪ್ ಅವರು, ಇಲ್ಲ ಅಂತಲ್ಲ. ಇತ್ತೀಚೆಗಷ್ಟೇ ನೋಡಿರ್ಬೋದು, ಸಾಕಷ್ಟು ಜನರಿಗೆ ಕಣ್ಣಿನ ಶಸ್ತ್ರ ಚಿಕಿತ್ಸೆಯನ್ನು ಕೂಡ ಮಾಡಿಸ್ತಾ ಇದ್ರು. ಈಗ ನೋಡಿದ್ರೆ Dance ಅನ್ನ ಮಾಡ್ತಾ ಇದ್ದಾರೆ. ಸೊ ಕೆಲ್ಸ ಮಾಡ್ಬೇಕಲ್ವಾ, ಸೊ Dance ಮಾಡ್ತಾ ಇದ್ದಾರೆ. ಈ ರೀತಿ ಯಾಕೆ ಆ ಪ್ರತಾಪ್ ಅವರು ಕಾಣಿಸ್ಕೋತಾ ಇದ್ದಾರೆ? ಪ್ರತಾಪ್ ಅವರನ್ನ ಜನರು ಇಷ್ಟಪಟ್ಟಿದ್ದು ಆತ ಡ್ರೋನ್ ಮಾಡಿದ್ದಾನೆ ಹಾಗೆ ಹೀಗೆ ಅಂತ. ಈಗ ಡ್ರೋನ್ ವಿಚಾರ ಎಲ್ಲ ಮರ್ತೆ ಹೋದಂತೆ ಕಾಣುತ್ತಿದೆ. ಪ್ರತಾಪ್ ಅವರು ಬೇರೆ ಒಂದು ಕಡೆ ಗಮನ ಹರಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ. ಪ್ರತಾಪ್ ಅವರು ಈ ಒಂದು ನಟನಾ ಕ್ಷೇತ್ರದಲ್ಲಿ ಆಸಕ್ತಿ ಇರ್ಬೇಕು ಪ್ರತಾಪ್ ಅವರಿಗೆ ಅಂತ ತುಂಬಾ ಜನ ಮಾತನಾಡ್ಕೋತಿದ್ದಾರೆ.